ಒಂದು ವಾರ ರಜಾ ತಗೊಂಡು ಊರ್ ಕಡೆ ಹೋಗಿ ಒಂದು ವಾರ ಜಾಲಿಯಾಗಿದ್ದೆ. ರಜಾ ಮುಗಿತಾ ಬಂತಲ್ಲ ಅನ್ನೋ ಟೆನ್ಷನ್ ಅಲ್ಲಿ, ವಾಪಸ್ ಕೆಲ್ಸಕ್ಕೆ ಹೋಗ್ಬೇಕನ್ನೋ ಟೆನ್ಷನ್ ಅಲ್ಲಿ ರಾತ್ರೋ ರಾತ್ರಿ ಬಸ್ ಹಿಡ್ಕೊಂಡು ವಾಪಸ್ ಬೆಂಗಳೂರಿಗೆ ಬೆಳಗ್ಗೆ ಬಂದ್ಬಿಟ್ಟೆ.
ನೋಡಿ ಟಾಪ್ ಸ್ಪೀಡು. ನಿಜವಾಗ್ಲೂ ಹೋಗ್ಬೇಕು ಅಂದ್ರೆ ಹೋಗ್ತಾ ಇರ್ಬೇಕು ಗುರು. ಸಾರಿ, ಅಡಚಣೆ ಇದ್ರೆ ಕ್ಷಮಿಸ್ಬಿಡಿ, ಸ್ವಲ್ಪ ಫೋನ್ ಬಂತು. ಹೋಗ್ತಾ ಇದೀವಿ. ಈ ಹಂಪ್ಗಳು ಬಂದ್ರೆ ಮಾತ್ರ ಪ್ರಾಣ ಹೋದಂಗಾಗುತ್ತೆ ಗುರು. ಏನಕ್ಕೆ ಇಷ್ಟೊಂಥರ ರೈಲ್ಸ್ಗಳು ಹಾಕಿರ್ತಾರೆ ಅಂತ ಗೊತ್ತಿಲ್ಲ. ಅದ್ರಲ್ಲೂ ಇದು ಕೂತೆ ಒಂಥರ. ಅವನ್ ಬೇರೆ ಹಂಪ್ಸ್ ಹಾಕಿತ್ತೆ, ಸ್ಲೋ ಮಾಡಿ ಹತ್ತಿ ಇಳಿಯಿರಿ ಅಂತ. ಈಗ ಸ್ವಲ್ಪ ಪರವಾಗಿಲ್ಲ, ಬೆಂಗಳೂರಲ್ಲಿ ಬಿಸಿಲು ಸ್ವಲ್ಪ ಕಮ್ಮಿ ಆಗ್ತಾ ಇದೆ. ವರುಣರಾಯ ಬೇಗ ಇನ್ನೂ ಒಂದ್ ಸ್ವಲ್ಪ ದಿವಸ ನಿನ್ನ ದಯೆಯನ್ನು ಕರುಣಿಸು, ನಮ್ಮ ಗಿಡ ಮರಗಳು ಇನ್ನೂ ಸ್ವಲ್ಪ ದಿವಸ ಚೆನ್ನಾಗಿರ್ತವೆ ಅಂತ ಕೇಳ್ಕೊಳ್ತಾ ಇದೀನಿ. ಏನ್ ಕಟ್ತಾವ್ರೆ ಗುರು ಇಲ್ಲೆಲ್ಲ? ಏನ್ ಇಷ್ಟೊಂಥರ ಇನ್ನೂ ಇನ್ನೂ ಎಷ್ಟ ಹತ್ರ ಬೀಳ ಸಿಕ್ಸ್ ಮಂತ್ ಮೇಲಾಗಿದೆ ಗುರು ನಾನ್ ನೋಡಕ್ ಹಿಡ್ದು. ಸಿಕ್ಸ್ ಮಂತ್ ಇಂದ ಕಟ್ತಲೇ ಇದಾರೆ ನೋಡಿ. ಯಾರಾದ್ರೂ ಈಗ ಗೊರಗುಂಟೆಪಾಳ್ಯದಿಂದ ಮೈಸೂರು ಹೈವೇಗೆ ಹೋಗ್ತಾರಲ್ಲ, ಯಾರೋ ಇದ್ರೆ ಇಲ್ಲಿ ನೋಡಿ, ಇಲ್ಲಿ ಬಂದ ತಕ್ಷಣನೇ ಹಣ್ಣುಗಳೆಲ್ಲ ಸಿಗ್ತಾವೆ ಇಲ್ಲಿ. ಒಂದು ವಿಸಿಟಿಂಗ್ ಕೊಟ್ಕೊಂಡು ಕಮ್ಮಿ ರೇಟಿಗೆಲ್ಲ ಸಿಗುತ್ತೆ. ಬಟ್ ನಾನ್ ನೋಡಿದಾಗ ಆ ಸೈಡು ಆಪೋಸಿಟ್ ಸೈಡ್ ಚೆನ್ನಾಗಿ ಸಿಗ್ತವೆ. ಬಟ್ ಯಾರ್ಯಾರಿಗೆ ಇಷ್ಟ ಇದೆ ಇಲ್ಲಿ ನಿಲ್ಸ್ಬಿಟ್ಟು ತಗೊಂಡೋಗಿ. ಆದ್ರೆ ಏನೋ ಒಂಥರ ಮಜಾ ಗುರು, ಬೆಳ ಬೆಳಗ್ಗೆನೆ ಎದ್ದು ಹೋಗ್ತಾ ಇದ್ರೆ. ಇನ್ನೊಂದೇನಪ್ಪ ಅಂದ್ರೆ ಮಧ್ಯಾಹ್ನ ಮೇಲೆ ಹೋಗಕ್ಕೂ ಬೇಜಾರು. ಹ್ಮ್ ಮಧ್ಯಾಹ್ನ ಮೇಲೆ ಬಿಸಿಲು ಬೇರೆನಾ, ಯಾವನಪ್ಪ ಹೋಗ್ ಸಾಯ್ತಾನೆ ಅಂತ ಅನ್ಸ್ಬಿಡುತ್ತೆ. ಇಲ್ಲಿ ಮಡಕೆಲೆಲ್ಲ ಇಟ್ಕೊಂಡಿರ್ತಾರಲ್ಲ, ಏನ್ ಗುರು ಇದು ಗಂಜಿ ಅಂತಾರೆ. ಒಂದಿವ್ಸ ಟ್ರೈ ಮಾಡಿಲ್ಲ, ಟ್ರೈ ಮಾಡ್ಬೇಕು ಒಂದಿವ್ಸ. ಯಾವ ತರ ಇರುತ್ತೆ ಅಂತ ಗೊತ್ತಿಲ್ಲ. ನಿಮ್ಗೆ ಯಾರಾದ್ರೂ ಗೊತ್ತಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ದಯವಿಟ್ಟು. ನೋಡಿ ಮಂತ್ರ ಭವನ ಪಾರ್ಟಿ ಹಾಲ್ ಅಂತೆ. ಇಲ್ಲಿ ಇಂಡಿಯನ್ ಪೆಟ್ರೋಲ್ ಬಂಕ್ ಇದೆ. ಹಳೇ ಪೆಟ್ರೋಲ್ ಬಂಕ್ ಗುರು. ನಾನು ನೋಡ್ದಂಗೆ ಬೆಂಗಳೂರಿಗೆ ನಾನ್ ಬಂದ್ಕಿಂತಲೂ ಇದೆ ಗುರು ಇಲ್ಲಿ. ಇದು ದೃಷ್ಟಿಗೊಂಬೆ, ಮನೆಗಳಿಗೆ ಹಾಕ್ತಾರಲ್ಲ ದೃಷ್ಟಿಗೆ ಅಂತ ಹಾಕ್ತಾರಂತೆ. ಇದು ಮನುಷ್ಯರಿಗೆ ಹಾಕೋ ಹೆಲ್ಮೆಟ್. ಏನ್ ಗುರು ಇದು, ಎಲ್ಲಾದ್ರೂ ಇಟ್ಕೊಂಡಿದ್ದಾರೆ, ಎರಡ್ ಮಡ್ಕೆ ಇಟ್ಕೊಂಡು. ಏನ್ ಸ್ಪೆಷಲ್ ಅಂತ ಗೊತ್ತಿಲ್ಲ ಗುರು. ನೋಡಿ, B M T C bus ಬರ್ತಾ ಇದೆ ಹೊರಗಡೆ ಡಿಪೋ ಇಂದ. ಆದ್ರೂ ಈ ಹೈವೇ ಹೊಡಿಬೇಕು ಅಂದ್ರೆ ತುಂಬಾ ಡಿಯೋ ಗಾಡಿಗಳನ್ನಂತೂ ಬೇಜಾರಾಗೋಗ್ಬಿಡುತ್ತೆ ಗುರು. ನೋಡಿ, ಬಾಬು ಜಗರಾಮ ಅಂತಲ್ಲ ಏನೋ ಇದೆ. ಆದ್ರೂ ಚೆನ್ನಾಗಿದೆ ಗುರು, ಒಂಥರ ಓಡಿಸ್ಲಿಕ್ಕೂ. ಏನ್ ಸಖತ್ತಾಗಿ ಕಟ್ಟಿದಾರೆ ಗುರು, ಏನ್ ಸ್ಟ್ರಕ್ಚರ್ ಇದು, ಯಾವ ಶೇಪ್ ಅನ್ನೋ ಗೊತ್ತಾಗ್ತಾ ಇಲ್ಲ. ಮೇ ಬಿ ಆಮೆ ತರ ಇದೆ ಅಂತ ಅನ್ಸ್ತಾ ಇದೆ ಅದು ಬಿಲ್ಡಿಂಗ್. ಬಂದ್ರೆ ಮುಂದೆ ರಾಜ್ಕುಮಾರ್ ಪುಣ್ಯಭೂಮಿ ರಸ್ತೆ ಅಂತ ಇದು. ಯಾರು ಈ ರೋಡ್ ಓಡಾಡಿದೀರಾ ದಯವಿಟ್ಟು ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ ನೋಡಿ. ಒಂಚೂರು ಬ್ಲಾಸ್ಟಿಂಗ್ ಮಾಡಕ್ ಏನಾನ ಆಗಿತ್ತು, ಯಾಕೆ ಈ ತರ ಬಿಟ್ಟಿರ್ತಾರೆ ಅಂತ ಗೊತ್ತಿಲ್ಲ ಗುರು. ನೋಡಿ, ಇಲ್ಲೂ ಅದೇ ತರ ಬಿಟ್ಟಿದ್ದಾರೆ ಗಾಡಿಗಳು ದಡಕ್ ದಡಕ್ ಅಂತ. ಸರ್ ನೋಡಿ, ಹೈವೇ ಮಾಡೋರ್ಗೆ ಏನೋ ಈ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಯಾಕೆ ಬಿಟ್ಟಿದ್ದಾರೆ ಅಂತ ಒಂಚೂರು ಹೇಳಿ ಸರ್ ಸ್ವಲ್ಪ ಫ್ಲೇವರ್ ಮೇಲೆ. ನನ್ನ ಕನಸಿನ ಬೈಕ್ ಎಂ ಟಿ ಫಿಫ್ಟೀನ್, ಏನೋ ಮಾಡ್ಲಿಕ್ಕೆ ಆಗಲ್ಲ, ಕನ್ಸ್ಕೊಳಕಷ್ಟೇ ನಮ್ಮಂತ ಮಿಡ್ಲ್ ಕ್ಲಾಸ್ ಜನಗಳು. ಇಲ್ಲಿ ಹಾಕಿದ್ದಾರೆ ಗುರು, speed limit seventy one, over over speed over speed ಅಂತ ಬರ್ತಾ ಇದೆ. ಅದು ನಮ್ ಜನ ಹೋಗ್ತಲೇ ಇದ್ದಾರೆ, ನೂರು ನೂರ ಹತ್ತರ ಮೇಲೆ ಹೋಗ್ತಲೇ ಇರ್ತಾರೆ ನೋಡಿ. ಲೈಫ್ ಒಂಥರ ಬೇಜಾರಾದಾಗ ಸುಮ್ಮನೆ ಲಾಂಗ್ ರೈಡ್ ಸೋಲೋ ರೋಡ್ ಹೋಗ್ಬಿಡ್ಬೇಕು ಗುರು, ಆರಾಮ ಹಿಂದೆಗೆ. ಯಾವ ಸಾಯ್ತಾನೆ ಬೆಂಗಳೂರಲ್ಲೇ ಕೆಲಸ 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 ಕೆಲಸ, ಬೆಳಗ್ಗೆ ಎದ್ದು ನೀನ್ ಯಾರನ್ನ ಕೇಳಿ, ಅಯ್ಯೋ ಬೇಜಾರ್ ಸರ್, ಕೆಲಸ ಕೆಲಸ, ಬೆಳಗ್ಗೆ ಎದ್ದು ಕೆಲಸ ಸರ್, ನೆಮ್ಮದಿನೇ ಇಲ್ಲ ಸರ್ ಅಂತ ಹೇಳ್ತಾರೆ.
ಬೈಕ್ ರೈಡರ್ಸ್ಗಳಿಗೆ ಹೆಂಗ್ ಗೊತ್ತಾ, ಎಲ್ಲಾದ್ರೂ ಲಾಂಗ್ ಹೋಗ್ಬಿಡ್ಬೇಕು ಅನ್ನೋದೇ ಅವ್ರ ಆಸೆ. ಒಂಥರ ಮಜಾ ಗುರು ಲಾಂಗ್ ರೈಡಲ್ಲೂ, ಏನೋ ಒಂಥರ. ನೋಡಿ ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಪ್ಲೀಸ್.